ಪುಟ್ಟ ಪುಟ್ಟ ಮರಿಗಳು ಬೆಳೆದಿದೆ. ಇದನ್ನು ನೋಡ್ಕೊಂಡು ನೋಡ್ಕೊಂಡು ಬಿಡಿಸಿರೋದು ಇದು. Money plant, please give me money. ತುಳಸಿ ಮನೆ ಮುಂದೆ ಇರಬೇಕು. ಯಾವುದೇ ಒಂದು ಕೆಟ್ಟ ಶಕ್ತಿ ಇದೆಯಲ್ಲ, ಇದನ್ನು ದಾಟಿ ಮನೆಗೆ ಬಾಗಿಲಿಗೆ ಬರಲ್ಲ ಅಂತ ಹೇಳ್ತಾರೆ. ಸೊ ನನ್ನ ಬರ್ಡೇಗೆ ಬಂದಂತಹ ಗಿಫ್ಟು. ಸೊಂಡ್ಲು ಮುರಿದೋಗಿದೆ, ಬಾಲನ್ನು ಕಟ್ಟಾಗ್ಬಿಟ್ಟಿದೆ. ಗ್ರ್ಯಾಂಡ್ ಜ್ಯೂರಿಯಾಗಿ ನಾನು ಹೋದ ಒಂದು ಕ್ಷಣ. ನನ್ನ ಕಬೋರ್ಡ್. ನಾನು ನುಡಿಸೋ ಒಂದು ಗಿಟಾರ್ ನೋಡ್ಬಿಟ್ಟು ಅಭಿಮಾನಿಗಳು ಬಂದ್ಬಿಡ್ತಾರಂತ ಒಳಗೆ ಬಂದ್ಬಿಟ್ಟೆ. ಬಂದ್ಬಿಟ್ಟೆ ಸಾಂಗ್ ಕೇಳಿ ಅಭಿಮಾನಿಗಳಾಗ್ಬಿಟ್ಟು ಎಲ್ಲ ಇಲ್ಲಿ ನಿಂತ್ಕೊಬಿಟ್ರೆ.
ಅಯ್ಯೋ.
ನಾನೊಂದು ವಿಡಿಯೋ ನೋಡಿದ್ದೆ, ಅದರಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ಒಂದು ಊರಿಗೆ ಹೋಗಿರ್ತಾರೆ. ಅದು ಆರೆಂಜು. ಸೊ ಅದರಲ್ಲಿ ಎಲ್ಲ ನಾಲ್ಕು ಜನಕ್ಕೆ ಎರಡೆರಡು ಪೀಸ್ ಕೊಟ್ಟೆ. ಸೊ ನಾಲ್ಕು ತಿಂಗ್ಳಿಗೆ ಒಂದು ಸತಿ ಆದರೂ ಹೆಲ್ಮೆಟ್ನ ಕ್ಲೀನ್ ಮಾಡ್ಕೊತಾ ಇರಬೇಕು ಅಥವಾ ಕ್ಯೂಟ್ ಕಾಗೆ. ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ಬೆಳಗ್ಗೆ ಎದ್ಬಿಟ್ಟು ಹೋಗಿ ಈ ಕಾರ್ ಶೋರೂಮ್ಗೆ ಹೋಗಿ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ದು ವೀಡಿಯೋಸ್ ಮಾಡಿ ಬಂದೆ. ಅದನ್ನು ಎಡಿಟ್ ಮಾಡಬೇಕು, ಇವತ್ತೇ ಅಪ್ಲೋಡ್ ಮಾಡೋಕ್ಕೆ ಹೇಳಿದ್ದಾರೆ. ಸೊ ಇದೇ ನನ್ನದೇನು ವರ್ಕ್ ಅಲ್ಲ, ಜಸ್ಟ್ ಒಂದು ಸೈಡಿಗೆ ಒಂದು ಅರ್ನಿಂಗ್ ಪರ್ಪಸ್ಗೋಸ್ಕರ ನಾನು ಮಾಡ್ತಾ ಇರೋದು. ಅದೇ ನನ್ನ ಪ್ರೊಫೆಷ್ನಲಿಸಮ್ ಏನೂ ಅಲ್ಲ. ಸೊ ಅದೇ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನೋಡಿ, ಇದು ಯಾವ ಒಂದು ಗಿಡ ಅಂತ ಹೇಳಿ ಕಮೆಂಟಲ್ಲಿ ಹಾಕಿ, ಓಕೆನಾ? ಎಲ್ಲ ಹೇಗೆ ನಡೀತಾ ಇದೆ? ಇದು ನವರಾತ್ರಿಯ ಎರಡನೇ ದಿನ. ಮೊದಲನೇ ದಿನ ಎಷ್ಟು ಬೇಗ ಕಳೆದೋಯ್ತು. ನವರಾತ್ರಿ ಬರುತ್ತೆ, ನೈನ್ ಡೇಸ್ ನೈನ್ ಡೇಸ್ ಮೈಸೂರಿಗೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಎಲ್ಲ ಇದೆ. ಸೊ ನಿಮಗೆ ನವರಾತ್ರಿಗೆ ಎಲ್ಲೋಗೋ ಪ್ಲ್ಯಾನ್ ಇದೆ ಅಂತ ಹೇಳಿ. ಪುಟ್ಟ ಪುಟ್ಟ ಮರಿಗಳು ಬೆಳೆದಿದೆ ನೋಡಿ. ಯಾವುದಿದು ಗಿಡ, ಯಾವ ಹಣ್ಣು ಬೆಳೆಯುತ್ತೆ ಇದರಲ್ಲಿ? ಬೇಗ ಬೇಗ ಹೇಳಿ. ತ್ರೀ ಮಿನಿಟ್ಸ್ ಕೊಡ್ತೀನಿ, ಅಷ್ಟರಲ್ಲಿ ನೀವು ಹೇಳಬೇಕು. ಇದು ನೋಡಿ, ಈ ಗಿಡದ್ದು ಡ್ರಾಯಿಂಗ್ ನೋಡಿ. ಇದು ನನ್ನ ಫ್ರೆಂಡ್ ಮಾಡಿರೋದು, ಅನಿತಾ ಅಂತ. ಸೊ ಅವಳು ಇದನ್ನು ನೋಡ್ಕೊಂಡು ನೋಡ್ಕೊಂಡು ಬಿಡಿಸಿರೋದು ಇದು. ಆಗ ತುಂಬ ಇತ್ತಿದ್ಲಿ, ಅದೆಲ್ಲ ಒಣಗೋಗಿದೆ. ಸೊ ನೋಡಿ, ಇದು ಡ್ರಾಯಿಂಗ್ ಅಂತೆ ಅವಳ ಪ್ರಕಾರ. ಇದು ಡ್ರಾಯಿಂಗ್ ಡ್ರಾಯಿಂಗು. ಈ ಪಾಟ್ ಬಂದು ಇದು, ಇದನ್ನು ಈ ಗಿಡನೇ, ಇದು ಹೂವು ಅಂತೆ. ಇದು ನಾನು ಮಾಡಿದ್ದು ವರ್ಲಿ ಹಾರ್ಟ್. ಹೇಗಿದೆ? ವರ್ಲಿ ಹಾರ್ಟಲ್ಲೆಲ್ಲ ನಾರ್ಮಲ್ ಬೇರೆ ಸೊಪ್ಪುಗಳೇ ತುಂಬಿದೆ. ಈ ಸೊಪ್ಪು ಹೆಂಗೆ ನೆಲದಲ್ಲಿ ಬಿಡೋದೇನೋ ಒಂದು ಪರ್ಪಸ್, ಓಕೆ, ಬಟ್ ಈ ಪಾಟಲ್ಲಿ ಹೆಂಗೆ ಬಂತು ಇದು? ಸೊ ನೆಕ್ಸ್ಟ್ ಮಾವಿಂದು ಗಿಡ ಬೆಳೀತಾ ಇದೆ, ಅದನ್ನು ಹೋಗಿ ನೆಲಕ್ಕೆ ಹಾಕಿ ದೊಡ್ಡದು ಮಾಡಬೇಕು. So money plant, please give me money, please give me water ಅಂತ ಮನಿ ಪ್ಲ್ಯಾಂಟ್ ಹೇಳ್ತಾ ಇದ್ದೆ. ನಾನು ಹಾಕಿದ್ದೀನಿ, ನೀರೆಲ್ಲ ಹಾಕಿದ್ದೀನಿ, ಬಟ್ ಆದರೂ ಒಣಗೋಗಿದೆ ನೋಡಿ. ಮಳೆ ಬಂದ್ರೂ ಏನೋ ನಮ್ಮ ಕಿಸ್ಮತ್ತಲ್ಲಿ ಮನಿನೇ ಇಲ್ಲ, ಮನಿ ಪ್ಲ್ಯಾಂಟ್ ಬಿಟ್ಟರೆ. <laughs> So money plant, give me money ಅಂತ ಕೇಳ್ತಾ ಇದ್ದೀನಿ ನಾನು. ಸೊ ಗಮ್ ಅಂತ ಇದೆ. ಸೊ ಇಲ್ಲಿರುವಂತಹ ಗಿಡಗಳ ಹೆಸರನ್ನು ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು. ನೋಡೋಣ, ನೀವು ನನ್ನ ವ್ಲಾಗ್ನ ನೋಡಿದ್ದೀರಾ ಅಂತ ಹೇಳಿದ್ರೆ ಪಕ್ಕ ನೀವು ಕಮೆಂಟ್ ಮಾಡಿ ತಿಳಿಸ್ತೀರಾ ಇದು ಯಾವ ಗಿಡ ಅಂತ ಹೇಳಿ. ಸೊ ಇದಂತೂ ಮನಿ ಪ್ಲ್ಯಾಂಟ್ ನಾನೇ ಹೇಳಿದ್ದೀನಿ. ಆ್ಯಂಡ್ ಈ ಒಂದು ಪುಟ್ ಪುಟಾಣಿ ಹಣ್ಣು ಬಿಡುವಂತಹ ಗಿಡ ಯಾವುದು ಅಂತ ಹೇಳಬೇಕು ನೀವೇ. ನೆಕ್ಸ್ಟು ಇಲ್ಲೊಂದು ಗಿಡ ಇದೆ, ಅದ್ರ ಬಗ್ಗೆ ನೀವು ಹೇಳಬೇಕು. ನಾನೊಂದು ಹೇಳ್ಬೋದು, ಇದು ತುಳಸಿ ಆಯಿತಾ. ತುಳಸಿ ಮನೆ ಮುಂದೆ ಇರಬೇಕು. ಯಾವುದೇ ಒಂದು ಕೆಟ್ಟ ಶಕ್ತಿ ಇದೆಯಲ್ಲ, ಇದನ್ನು ದಾಟಿ ಮನೆಗೆ ಬಾಗಿಲಿಗೆ ಬರಲ್ಲ ಅಂತ ಹೇಳ್ತಾರೆ. ಸೊ ಇಲ್ಲಿ ಇಲ್ಲಿ ಕೂಡ ನೋಡಿ ಎಷ್ಟು ಪುಟ್ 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 ಪುಟ್ಟದಾಗಿ ಬೆಳೆದಿದೆ. ನಾನು ಹೇಳ್ಬಿಡ್ಲ ಹೆಸರು? Dragon fruits. Dragon ಫ್ರೂಟ್ಸ್ದು ಇದು ನಮ್ಮ ಕಡೆ ಕನ್ನಡದಲ್ಲಿ ಪಾಪಸ್ಕಳಿ ಅಂತ ಹೇಳ್ತಾರೆ. ಪಾಪಸ್ಕಳಿ ಹಳ್ಳಿ ಕಡೆ ಎಲ್ಲ ಬೆಳೆದಿರುತ್ತೆ. ಇದು ದೊಡ್ಡದಾದಮೇಲೆ ಅದ್ರ ಮುಳ್ಳೇನಾದ್ರು ಚುಚ್ಕೊಂಡ್ರೆ ಕಾಲು ಇಷ್ಟು ದಪ್ಪ ಊದ್ಕೊಳ್ಳುತ್ತೆ. ನಿದ್ದೆ ಮಾಡಿದ ಪ್ಲೇಸ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟಿದ್ದೆ. ಸೊ ಇದು ನೋಡಿ ನನ್ನ ಫೋಟೋ, ನನ್ನ ಬರ್ಡೇಗೆ ಬಂದಂತಹ ಗಿಫ್ಟು. ಇಲ್ಲಿ ನೂರು ಫೋಟೋಗಳಿದೆ. ನೂರು ಫೋಟೋ ಇಲ್ಲಿ ಎಲ್ಲಿ ಕಾಣಿಸ್ತಿಲ್ಲ ಅಂತ ಅನ್ಕೋಬೇಡಿ, ಈ ಬಟ್ಟೆ ಹಿಂದ್ಗಡೆ ಇದೆ. ಆ್ಯಂಡ್ ಅಲ್ಲೊಂದು ಫೋಟೋ ಇದೆ. ಓಕೆ, ಇದು ಮೀಶೋದಲ್ಲಿ ಆರ್ಡ್ರ್ ಮಾಡಿರೋದು ನಮ್ಮಕ್ಕ. ವರ್ಷಗಳೇ ಆಯಿತು. ಒಂದು ಆನೆದು ಸೊಂಡ್ಲೆ ಸೊಂಡ್ಲು ಮುರಿದೋಗಿದೆ, ಬಾಲನ್ನು ಕಟ್ಟಾಗಿಬಿಟ್ಟಿದೆ, ಇನ್ನೆಲ್ಲ ಚೆನ್ನಾಗಿದೆ. ಆ್ಯಂಡ್ ಇಲ್ಲೊಂದಿದೆ ನೋಡಿ, ಇದು ನಮ್ಮ ಮನೆಯ ದೇವಸ್ಥಾನ, ದೇವರ ಮನೆ ನೋಡಿ. ಈ ಒಂದು ಸ್ಟಿಕ್ಕರ್ ಬಂದು ನಾವು ಇದ್ರಲ್ಲಿ ತಂದಿದ್ದು, ಕೃಷ್ಣ ಟೆಂಪಲ್ ಇದೆಯಲ್ಲ ಇಸ್ಕಾನ್, ಇಸ್ಕಾನಲ್ಲಿ ತಂದಿದ್ದು. ಆ್ಯಂಡ್ ಈ ಕಬೋರ್ಡಲ್ಲಿ ಬಂದು ನನ್ನ ಒಂದು ಎಲ್ಲ ವಸ್ತುಗಳು ಇಲ್ಲೇ ಇದೆ. ಎಲ್ಲ ಮೆಸ್ಸಿ ಆಗಿಬಿಟ್ಟಿದೆ. ಇದು ನನ್ನ ಬರ್ಡೇಗೆ ಬಂದಂತಹದ್ದು ನೋಡಿ ಫ್ರೇಮು. ಆ್ಯಂಡ್ ಇದು ನಾನು ಗ್ರ್ಯಾಂಡ್ ಜ್ಯೂರಿಯಾಗಿ ಹೋಗಿದ್ದು, Anjali Star Karnataka two thousand twenty four, one year ಆಯಿತು ನೋಡಿ. ಗ್ರ್ಯಾಂಡ್ ಜ್ಯೂರಿಯಾಗಿ ನಾನು ಹೋದ ಒಂದು ಕ್ಷಣ. ನೆಕ್ಸ್ಟು ನಮ್ಮ ಅಕ್ಕಂದು ನೋಡಿ ಮ್ಯಾಗ್ಝಿನ್, ಮಾಡ್ಲಿಂಗ್ ಮ್ಯಾಗ್ಝಿನ್, ಇದು ನನಗೆ ಕೊಟ್ಟಿದ್ದಂಥದ್ದು. ಸೊ ನೋಡಿ, cultural and glamorous impact. So ಇದನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಇದು ನನ್ನ ಅಕ್ಕನಿಗೆ ಸಿಕ್ಕಿರುವಂಥದ್ದು golden achiever award. And Hello Kitty ಕೂಡ ಇಲ್ಲಿದೆ ನನ್ನ ಹತ್ರ. ಇದೆಲ್ಲ ನಂದು ಮೇಕಪ್ದು ಸೆಟ್ಸು. ಮೇಕಪ್ ಎಲ್ಲ ಏನು ಮಾಡೋದಿಲ್ಲ ಅಂತ ಹೇಳ್ತೀರಾ, ಮಾಡ್ತೀನಿ ಖಂಡಿತ. ಮೇಕಪ್ದು ನನ್ನ ಬೇರೆಯೇ ಪ್ಲ್ಯಾನ್ ಇದೆ. ಇದು ನೋಡಿ ಎಷ್ಟು ಕ್ಯೂಟಾಗಿದೆ ಇದು. ಹೇಳು ಪಾಪು, ಬೈ ಹೇಳು ಅಂತೆ. ವಾ ಮಿಯೋ, ಎಷ್ಟು ಕ್ಯೂಟ್ ಆಗಿದೆ ಅಲ್ಲ.
ನಾನು ಎಷ್ಟು ಟೂ ಫಿಫ್ಟಿ ರುಪೀಸ್ ಕೊಟ್ಟು ತಂದಿದ್ದು, ನನ್ನ ಅಕ್ಕನಿಗೆ ಇಷ್ಟ ಆಯಿತು ಅಂತೇಳಿ. ಸಖತ್ತಾಗಿದೆ, ಕ್ಯೂಟ್ ಆಗಿದೆ, ಎಷ್ಟು ಮುದ್ದಾಗಿದೆ ಅಲ್ಲ ಮಿಮಿ. ಸೊ ಅದನ್ನು ಇಟ್ಬಿಡೋಣ. ಇದೆಲ್ಲ ಮೀಶೋ ಪರ್ಚೇಸು, ಕ್ಯೂಟಾಗಿದೆ ನೋಡಿ. ಲಿಂಕ್ ಬೇಕಿದ್ದರೆ ನಾನು ಕಳಿಸ್ತೀನಿ ನಿಮಗೆ. ನೋಡಿ, ಮನೆ ಹತ್ರ ಇಟ್ಟರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಿದೆ, ಕ್ಯೂಟಾಗಿದೆ. ಪ್ಲಾಸ್ಟಿಕ್ಕು ಬಟ್ ಸ್ಟಿಲ್ ತುಂಬ ಚೆನ್ನಾಗಿದೆ. ಇದು ನನ್ನ ಒಂದು ಮೇಕಪ್ ಕಲ್ತಿದ್ದೆ, ಅಲ್ಲಿ ಆಗ ಬೇಕಾದ ಎಲ್ಲ ಐಟಮ್ಸ್ ತೊಗೊಂಡಿದ್ದೆ, ಯಾವ ಯೂಸ್ ಮಾಡದೆ ಇಲ್ಲೇ ಬಿದ್ದಿದ್ದಾವೆ. ಒಂದು ಏನು ಸಜೆಷನ್ ಕೊಡ್ತೀನಿ ಅಂತ ಹೇಳಿದ್ರೆ, ಅದು ಆ ಫೀಲ್ಡಲ್ಲಿ ಹೋಗೋಂಗಿದ್ರೆ ಮಾಡಬೇಕು. ಸೊ ಈ ಸದ್ಯಕ್ಕೆ ಹೋಗಿಲ್ಲ, ಮುಂದೆ ಹೋಗ್ಬೋದೇನೋ, ನಾನು ಸದ್ಯಕ್ಕೆ ಹೋಗಿಲ್ಲ ಅಷ್ಟೇ. ರೋಸ್ ಹೇಗಿದೆ, ಈ ಫ್ರೇಮ್ಸ್ ಎಲ್ಲ ಇನ್ನೂ ಏನೇನೋ ಪ್ಲ್ಯಾನ್ಸ್ ಇದೆ, ಅದಕ್ಕೆ ಎತ್ತಿದ್ದೀನಿ. ಇದು ನನ್ನ ಫ್ರೆಂಡು ಗಿಫ್ಟ್ ಕೊಟ್ಟಿದ್ದು ನನ್ನ ಬರ್ತಡೇಗೆ, ಪೆನ್, ಗಡಿಯಾರ ಆ್ಯಂಡ್ ಅದಕ್ಕೆ ವಿಶಸ್ ಮಾಡಿರೋದು. ಎಷ್ಟು ಚೆನ್ನಾಗಿದೆ, ಜಸ್ಟ್ ಟ್ವೆಂಟಿ ರುಪೀಸ್. ತ್ರಿಶೂಲ ಇರುವ ಪೆನ್ ಇದು ಆ್ಯಕ್ಚುಲಿ ನೋಡಿ, ಪೆನ್ನು ಜಸ್ಟ್ ಟ್ವೆಂಟಿ ರುಪೀಸ್. ಅಂದರೆ ಯಾವಾಗಲೂ ಚಿಕನ್ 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 ತಿಂತೀರಾ, ಅಟ್ಲೀಸ್ಟ್ ಒಂಬತ್ತು ದಿನ ಆದ್ರೂ ಚಿಕನ್ ತಿನ್ನಬೇಡಿ ಅಂತ ಹೇಳಿದ್ದಾರೆ. ಸೊ ವೆಜ್ಜಲ್ಲೇ ಹೋಗಬೇಕು ನಮ್ಮ ಡೇಸ್ ಎಲ್ಲ ಒಂಬತ್ತು ದಿನ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನನ್ನ ಕಬೋರ್ಡು ಇಷ್ಟು. ಇದು ಬಂದು ಸ್ವಲ್ಪ ಫ್ಯಾಷನಬಲ್ ಡ್ರೆಸ್ ಇಡೋದಕ್ಕೆ, ಇದು ಫುಲ್ಲು ಚೂಡಿದಾರ್, ಇದು ಜಸ್ಟ್ ವೇಸ್ಟ್ ಕೋಟು, ಕೋಟ್ ಥರ ಇರುವಂಥ ಡ್ರೆಸ್ಗಳು. ಯಾರೋ ತೆಗ್ದ್ಬಿಟ್ಟವ್ರೆ, ನಾನಂತೂ ಅಲ್ಲ, ಪಕ್ಕಾ ಯಾರೋ ಕೈ ಹಾಕಿದ್ದಾರೆ ಇದರೊಳಗೆ, ಕೇಳ್ತೀನಿ ತಾಳು. ಆ್ಯಂಡ್ ಇದು ಬಂದು ಜಸ್ಟು ಕ್ರಾಪ್ ಕ್ರಾಪ್ ಟಾಪ್ಸು. ಇದರಲ್ಲಿ ಸ್ವಲ್ಪ ಗ್ರ್ಯಾಂಡ್ ಆಗಿದೆ ಆ ಬಟ್ಟೆಗಳು. ಇದರಲ್ಲಿ ಜೀನ್ಸು ಮತ್ತು ನಾರ್ಮಲ್ ಪ್ಯಾಂಟ್ಸು, ಇಲ್ಲಿ ಸ್ಯಾರಿ, ಡ್ರೆಸ್ಸು ಮತ್ತು ಬ್ಲೌಸಸ್ ಎಲ್ಲ ಇಲ್ಲಿ ಈ ಪಾರ್ಟಲ್ಲಿದೆ. ಇಷ್ಟು ನನ್ನ ಕಬೋರ್ಡ್. ಸೊ ನೋಡಿ ಏನಿದೆ ಅಂತ ನನ್ನ ಹತ್ರ ಗಿಟಾರ್. ಸೊ ದೊಡ್ಡದಾಗಿ ಡೈಲಿ ಕಲ್ತು ಬಿಡ್ತೀನಿ ಅಂತ ಹೇಳ್ಬಿಟ್ಟು ತರಿಸ್ಕೊಂಡೆ ನಮ್ಮ ಹುಡುಗನ ಹತ್ರ. ಹ್ಞೂ ಪಾಪ ಗಿಫ್ಟ್ ಕೊಟ್ಟ ನನಗೆ. ಅದನ್ನು ನಾಲ್ಕು ದಿನ ಏನೋ ಕುಯ್ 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 ಅಂತ ಆಡಿಸ್ದೆ. ಐದನೇ ದಿನಕ್ಕೆ ಧೂಳು ಹತ್ಕೊಂಡಿತ್ತು. ಈಗ ಧೂಳು ಒರೆಸ್ಬಿಟ್ಟು ನಿಮಗೆ ತೋರ್ಸೋಣ ಅಂತ ಪಾಪ ಅನ್ಸುತ್ತೆ. ಅದೇ ರಿಯಲ್ ನೀಡಿ ಪೀಪಲ್ ಕೊಟ್ಟರೆ ಅವ್ರ ಕನಸು ನನಸಾದಂಗೆ ಆಗುತ್ತೆ ಅಲ್ವಾ? ನನಗೂ ಇಷ್ಟ ಇದೆಲ್ಲ, ಬಟ್ ಹೇಯ್ ಬೆಳಕು ಬಾ ಕತ್ಲೆ. ನಾನು ನುಡಿಸೋ ಒಂದು ಗಿಟಾರ್ ನೋಡ್ಬಿಟ್ಟು ಅಭಿಮಾನಿಗಳು ಬಂದ್ಬಿಡ್ತಾರಂತ ಒಳಗೆ ಬಂದ್ಬಿಟ್ಟೆ.
ಅಯ್ಯೋ.
ಸಾಂಗ್ ಕೇಳಿ ಅಭಿಮಾನಿಗಳಾಗ್ಬಿಟ್ಟು ಎಲ್ಲ ಇಲ್ಲಿ ನಿಂತ್ಕೊಬಿಟ್ರೆ viral girl viral girl viral girl ಅಂತ. ಈಗ ನೋಡಿ ಎಲ್ಲೆಲ್ಲ ನೋಡಿದ್ರು ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡಿರೋ ಪ್ರಾಣವಂತ. ನನ್ನ ಮೊಬೈಲ್ ಬಿದ್ದರೆ ಮಾತ್ರ ನನ್ನ ಜೀವ ಹೋದಂತೆ, ಮೊಬೈಲ್ ಬಿದ್ದರೆ ಮಾತ್ರ ನನ್ನ ಜೀವ ಹೋದಂತೆ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಆಡಿನ ಸಾಲಿನಲ್ಲಿ ಮೂಡಿರೋ ಪ್ರಾಣದಂತೆ ಶೀತಲವಾದಂತೆ ನೀನೆ ನೀನು ನೂತನ.
ಸೊ ಜನ ಮರಳು ಜಾತ್ರೆ ಮರಳು ಅನ್ನೋ ಥರ ಕ್ರಿಂಜ್ಗಳಿಗೆಲ್ಲ ಫುಲ್ ಸಪೋರ್ಟ್ ಮಾಡೋ ನಮ್ಮ ಜನ ರಿಯಲ್ ಟ್ಯಾಲೆಂಟ್ಸ್ಗೆಲ್ಲ ಕೆಳಗಾಕಿ ತುಳಿದ್ಬಿಡ್ತಾರೆ.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸೊ ನಾನೊಂದು ವೀಡಿಯೋ ನೋಡಿದ್ದೆ, ಅದರಲ್ಲಿ ಪುನೀತ್ ರಾಜ್ಕುಮಾರ್ ಸರು ಒಂದು ಊರಿಗೆ ಹೋಗಿರ್ತಾರೆ. ಅಲ್ಲಿ ಅವರು ತುಂಬ ಬ್ರ್ಯಾಂಡೆಡ್ ಶರ್ಟ್ ಏನೋ ಹಾಕೊಂಬಂದಿರ್ತಾರಂತೆ. ಸೊ ಅವ್ರ ಫ್ಯಾನ್ಸ್ ಎಲ್ಲರೂ ಕೂಡ ಬ್ರ್ಯಾಂಡೆಡೇ ಹಾಕ್ಕೊಂಡ್ಬಂದಿರ್ತಾರಂತೆ. ಆಗ ಅವ್ರಿಗೆ ಅನ್ನಿಸ್ತಂತೆ, ನಾನು ಯಾವ್ದು ಹಾಕ್ಕೊಳ್ತೀನಿ ಬಟ್ಟೆ ಅದೇ ಥರ ನನ್ನ ಫ್ಯಾನ್ಸ್ ಕೂಡ ಫಾಲೋ ಮಾಡ್ತಾರಂತ. ಸೊ ಅವತ್ತಿನಿಂದ ಅವರು ಯಾವತ್ತೇ ಯಾವುದೇ ಫಂಕ್ಷನ್ಗೆ ಹೋದರೂ ಯಾವುದೇ ರೀತಿಯ ಒಂದು ಹೈಯರ್ ಬ್ರ್ಯಾಂಡ್ನ ಅವ್ರು ಹಾಕೊಳ್ಳೋದೇ ಸ್ಟಾಪ್ ಮಾಡಿಬಿಟ್ರಂತೆ. Because ಅವ್ರನ್ನ ನೋಡಿ ಅವರ ಫಾಲೋವರ್ಸು, ಅವರ ಯಾರು ಫ್ಯಾನ್ಸ್ ಇದ್ದಾರೆ ಅವ್ರಿಗೆ ಒಂದು ಮಾದರಿ ಆಗಿರಬೇಕು ಅಂತೇಳಿ ಸಿಂಪಲಾಗಿದ್ರಂತೆ ಪುನೀತ್ ರಾಜ್ಕುಮಾರ್. ಸೊ ಇದರಿಂದ ನಾವೇನು ತಿಳ್ಕೊಬೇಕು ಅಂತೇಳಿದ್ರೆ, ಈ ಸೋಷಿಯಲ್ ಮೀಡಿಯಾ ಅನ್ನೋದು ಯಾವ ಥರ ಒಂದು ಈ ಥರ ಕ್ರಿಂಜ್ಗಳನ್ನ ಮೇಲೆತ್ತುತ್ತಾ ಇದೆ. ಸೊ ಎಲ್ಲ ಅಂದ್ಕೊಳ್ತಾರೆ ನಾವು ಹಿಂಗೆ ಮಾಡಿದ್ರೆ ಫೇಮಸ್ ಆಗ್ತೀವಿ, ಈ ಥರ ತಿಕ್ಕಲು ತಿಕ್ಕಲು ಥರ ಆಡಿದ್ರೆ ನಾವು ಫೇಮಸ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರೂ ಅದೇ ದಾರಿಗೆ ಹೋಗ್ತಾರೆ, ಎಲ್ಲರೂ ಅದೇ ಥರ ಮಾಡ್ತಾರೆ. ಈಗ ಯಾರು ಒಂದು ಮಾದರಿ ಆಗ್ತಾರೆ ಆ ಥರನೇ ತಾನೇ ನೆಕ್ಸ್ಟು ಓಕೆ ಈ ಥರ ಮಾಡಿದ್ರೆ ನಾವು ಬೆಳವಣಿಗೆ ಕಟ್ಕೊಳ್ತೀವಿ ಅಂತ ಅಂದ್ಕೊಳ್ತಾರೆ. ಇಂಥ ಕ್ರಿಂಜ್ಗಳಿಗೆ ನೀವೇ ಸಪೋರ್ಟ್ ಮಾಡಿಬಿಟ್ರೆ ನೆಕ್ಸ್ಟು ನಾನಾದರೂ ಅದೇ ಮಾಡೋದು, ಏಕೆಂದರೆ ನಾನು ಹಾರ್ಡ್ ವರ್ಕ್ ಮಾಡಿ ಮಾಡಿ ನನಗೆ ಸಾಕಾಗಿರುತ್ತೆ. ಸೊ ನೆಕ್ಸ್ಟ್ ಏನು ಮಾಡ್ತೀನಿ ಅಂತೇಳಿದ್ರೆ, ಸೊ ಯಾವುದಾದ್ರು ಸಾಂಗ್ ಆಡ್ಬಿಡ್ತೀನಿ, ಅದು ಯಾವ ರೀತಿ ಬೇಕಾದರೂ ಆಡ್ತೀನಿ, ಮತ್ತು ತಿಕ್ಕಲು ತಿಕ್ಕಲು ಥರ ಡೈಲಾಗ್ಸ್ ಹೊಡಿತೀನಿ, ಮತ್ತು ಹೆಂಗೆ ಬೇಕಾದರೂ ಆಡಿದ್ರೆ ನನಗೆ ಲೈಕ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡ್ತೀನಿ. ಯಾಕೆಂದರೆ ಅದೇ ಥರ ತಾನೇ ಬೆಳೆಸ್ತಾ ಇರೋದು ನೀವು. ಸೊ ಹಂಗೆ ನಮಗೂ ಬೆಳಿತೀವಿ. ಒಳ್ಳೆ ರೀತಿ ಬೆಳೆಯೋಕ್ಕೆ ಎಲ್ಲಿ ನೀವು ಜನಗಳೇ ಹಿಂಗೆ ಮಾಡಿದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ನಾನಂತಲ್ಲ, ಯಾರಾದರೂ ಅದನ್ನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೆಂಗೆ ಟ್ರೋಲ್ ಆಗೋದು, ಹೆಂಗೆ ಮಾಡೋದು, ಹೆಂಗೆ ವೈರಲ್ ಆಗೋದು ಅಂತಲೇ ಪ್ರಯತ್ನ ಮಾಡ್ತಾರೆ. ಒಳ್ಳೆ ರೀತೀಲಿ ಬರೋದೆಲ್ಲ ಹೊಂಟೋಯ್ತು. ಇನ್ನು ಇನ್ನು ಇದೇ ಥರ ಇನ್ನು ಕ್ರಿಂಜ್ is cringe.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಸೊ ನಾನು ಇವತ್ತು ಸೆಕೆಂಡ್ ಹ್ಯಾಂಡ್ ವೆಹಿಕಲ್ದು ಪ್ರಮೋಷನ್ ವಿಡಿಯೋ ಮಾಡೋಕ್ಕೆ ಹೋದಾಗ ಅಲ್ಲಿ ಮಕ್ಕಳಿದ್ರು. ಸೊ ನನ್ನ ಹತ್ರ ಇದ್ದಿದ್ದು ಓನ್ಲಿ ಒಂದೇ ಒಂದು ಫ್ರೂಟು, ಅದು ಆರೆಂಜು. ಸೊ ಅದರಲ್ಲಿ ಎಲ್ಲ ನಾಲ್ಕು ಜನಕ್ಕೆ ಎರಡೆರಡು ಪೀಸ್ ಕೊಟ್ಟೆ. ಸೊ ನಾನೊಂದು ಪೀಸ್ ತಿಂದೆ. ಸೊ ನೀವು ಯೂಸ್ ಮಾಡುವಂಥ ಹೆಲ್ಮೆಟ್ನ ಎಷ್ಟು ತಿಂಗಳು ಒಂದು ಸತಿ ನೀವು ಕ್ಲೀನ್ ಮಾಡ್ತೀರಾ, ಅಥವಾ ಫಂಗಸ್ ಬಂದಿದ್ದರೂ ಕೂಡ ಅದನ್ನೇ ಯೂಸ್ ಮಾಡಿಕೊಂಡು ಹೇರ್ ಫಾಲ್ ಮಾಡ್ಕೊಳ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಏನೇ ಆಗಲಿ ಒಂದು ಅಟ್ಲೀಸ್ಟ್ ಆರು ತಿಂಗ್ಳಿಗೆ ಒಂದು ಸತಿ ಆದರೂ ಹೆಲ್ಮೆಟ್ನ ಕ್ಲೀನ್ ಮಾಡ್ಕೊತಾ ಇರಬೇಕು, ಅಥವಾ ಡ್ರೈ ಆಗಿ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ತಾ ಇರಬೇಕು. ಆಗ ಯಾವುದೇ ರೀತಿಯ ಫಂಗಸ್ಸು ಆ ಥರ ಏನೂ ಇರೋಲ್ಲ, ಹಾಗೆ ನಿಮ್ಮ ಹೇರ್ ಕೂಡ ಚೆನ್ನಾಗಿರುತ್ತೆ. ಸೊ ನಿಮ್ಮ ಹೇರ್ ಪ್ರೊಟೆಕ್ಷನ್ ಬೇಕು ಅಂತ ಹೇಳಿದರೆ ನೀವು ಬೇಕಾದರೆ ಒಂದು ಸ್ಕಾರ್ಫ್ ಥರ ಯೂಸ್ ಮಾಡಿಕೊಂಡು ಹೆಲ್ಮೆಟ್ ಯೂಸ್ ಮಾಡಿದ್ರೆ ಕೂದಲು ಅಷ್ಟು ಉದುರೋದು ಕಮ್ಮಿ ಆಗುತ್ತೆ.
ಹಾಗೆ ಹೆಲ್ಮೆಟ್ನ ಬಿಸಿಲಲ್ಲಿ ಇಟ್ಬಿಟ್ಟು ಒಣಗಿರೋ ಬಟ್ಟೆಗಳನ್ನೆಲ್ಲ ಎತ್ಕೊಳ್ತಾ ಇದ್ದೀನಿ. ಸೊ ಕ್ಲಿಪ್ನೆಲ್ಲ ಕ್ಲೀನಾಗಿ ತೆಗೆದು,
ಮತ್ತು ಈ ಕೋಟು ನಿನ್ನೆ ಮಳೆ ಬಂದಿದ್ದ ಕಾರಣ ಒಣಗೇ ಇರಲಿಲ್ಲ. ಸೊ ಅದಕ್ಕೆ ಅದನ್ನು ಅಲ್ಲೇ ವಾಪಸ್ಸು ಹಾಕ್ತಾ ಇದ್ದೀನಿ.
ನೋಡಿ, ಈ
ಈ ಮನೇಲಿರೋದು ಬ್ಯಾಚುಲರ್, ಒಂದೇ ಒಂದು ಅಂಕಲ್. ಸೊ ಅವ್ರ ಮನೆ ಎದುರುಗಡೆ ಬೆಳೆದಿರುವಂತಹ ತುಳಸಿ ಗಿಡ ಎಷ್ಟು ಚೆನ್ನಾಗಿದೆ ಅಂತೇಳಿದ್ರೆ ಸಕ್ಕದಾಗಿದೆ. ಅದೇ ನಮ್ಮನೆ ಹತ್ರ ಬೆಳೆದಿರೋ ತುಳಸಿ ಗಿಡ ಫುಲ್ ಒಣಗೋಗಿದೆ. ಅಂಕಲ್ ಪೂಜೆ ಮಾಡಲ್ಲ ಏನಿಲ್ಲ, ಆದರೂ ಕೂಡ ಅಷ್ಟು ಚೆನ್ನಾಗಿದೆ. ನಮ್ಮ ಮನೇದು ಮಾತ್ರ ಒಣಗೋಗಿದೆ. ಯಾಕೆ ಯಾಕೆ ತುಳಸಿ ತಾಯಿ ಯಾಕೆ?
ಕ್ಯೂಟ್ ಕಾಗೆ ಹಿಂದೆ ಬರ್ತಾ ಇದೆ, ಇನ್ನೊಂದು ಕಾಗೆ ಅಲ್ಲಿ ಮುಂದೆ ಹೋಗ್ತಾ ಇದೆ, ಇನ್ನೊಂದು ಕಾಗೆ. ನೋಡ್ಬಿಟ್ಟ
ಎಲ್ಲಿ ಕುತ್ಕೋತೆ ಇದ್ರ ಮೇಲೆ?
ಅಲ್ಲಿ ಕುತ್ಕೋತೀನಿ ಹಿಂಗೆ ಅನ್ಕೊಂಡು ಮೇಲೆಲ್ಲ ನೋಡು ಆಕಾಶದಲ್ಲಿ. ಹಾಂ, ಕರೆಕ್ಟಾಗಿ ಅವ್ನ ಫೇ ನೀನು ಅಡ್ಡ ಫೇಸ್ ಇದೆ ಅವಳು, ಹಿಂಗೆ ನೋಡು ಕ್ಯಾಮ್ರಾಗೆ ಯಾವಾಗಲೂ ನಿನ್ನ ಫೇಸ್ ಕಾಣಬೇಕು.
ಹಾಂ,
ಈಗ ಬಾ, ಹಾಂ
ನಾನು ಇಲ್ಲಿ ಬಂದು ಇಲ್ಲಿ ನೋಡೋದಲ್ವ ನೀನು?
ಹಿಂಗೆ ಹಿಂಗೆ ನೋಡ್ಕೊಂಡು ಬಾ.
ಹಾಂ,
ರೆಡಿ, ಆ್ಯಕ್ಷನ್. ಹಾಂ ಹೇಳು.
ಬೇರೆ ಟೈಮಲ್ಲಿ ಕಾಗೆಗಳು ಬಂದು ಬಂದು ಸಾಯ್ತಾ ಇರುತ್ತೆ. ಈ ಟೈಮಲ್ಲಿ ಇಲ್ಲಿ ಒಂದು ಕಾಣ್ತಾ ಇಲ್ವಲ್ಲಪ್ಪ. ಇವಾಗ ಮಿಕ್ಕಿದ ಟೈಮಲ್ಲಂತೂ ಕಾಗೆಗಳು ತುಂಬ ಬಂದಿರುತ್ತೆ. ಇವತ್ತು ನೋಡ್ರೆ ಒಂದು ಕಾಗೆನೂ ಇಲ್ಲ. ಎಲ್ಲಿ ಎಲ್ಲಿ ಕಾಗೆಗಳು ಎಲ್ಲಂತ ಹುಡ್ಕೋದು ಇವಾಗ? ಅಯ್ಯೋ, ಈ ಅಲ್ಲೊಂದು ಕಾಗೆ ಇದೆ ನೋಡಿ, ಅಲ್ಲೊಂದು ಕಾಗೆ ಇದೆ.
ಅಲ್ಲೊಂದು ಕಾಗೆ ಐತೆ. ಏ
ಏ ಬಾ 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 ಇಲ್ಲಿ ಬಾ. ಅಯ್ಯೋ, ಇವತ್ತೇನು ಒಂದು ಕಾಗೆನೂ ಕಾಣ್ತಾ ಇಲ್ಲ. ಮಿಕ್ಕಿ ಟೈಮಲ್ಲಿ ಬಂದಿರುತ್ತೆ. ಅಯ್ಯೋ, ಏನಪ್ಪ ಮಾಡೋದು, ಒಂದು ಕಾಗೆನೂ ಕಾಣ್ತಾ ಇಲ್ವಲ್ಲ. ಓ, ಅಲ್ಲೊಂದು ಕಾಗೆ ಇದೆ. ಏ ಕಾಗೆ, ಬಾ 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 ಬಾ, ತಿನ್ನು ಬಾ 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 ಬಾ. ಏನ್ ಒಂದ್ ಕಾಗೆನೂ ಕಾಣ್ತಾ ಇಲ್ವಲ್ಲ. ಏ ಅಲ್ಲೊಂದು ಕಾಗೆ ಇದೆ. ಏ ಕಾಗೆ ಕಾಗೆ, ಬಾ ಬಾ ಬಾ.
ಓ ಬಾರೋ ಅಪರೂಪದ ಮುಳ್ಳಂದಿ.
ಹಾ, ತೆಗಿತಾ ಇದ್ದೀನಿ ಹೋಗು. ಕಾಗೆ ಎತ್ತೈತೆ. ಹಂಗಲ್ಲ. ಹಾಂ, ಹಿಡ್ಕೊಂಡು ಆರಿಸ್ತಾ ಇರು ದುಪ್ಪಟ್ಟನ. ಹಾಂ, ಸ್ಟಾರ್ಟ್ ಆಗೈತೆ. ಏ ಕಾಗೆ, ಇಲ್ಲಿ ಇಲ್ಲಿ ಬಾ ಬಾ, ತಿನ್ ಬಾ ತಿನ್ ಬಾ ತಿನ್ ಬಾ ಬಾ ಬಾ.
ಹಾಂ, ಇದದೇ ಬೇಗ ಬೇಗ ಬಾ ಅಂಜು, ಆಟ ಆಡ್ಬೇಡ ಅಂಜು, ಹಂಗೆ ಬಾ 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 ಬಾ, ತಿನ್ನು ತಿನ್ನು ತಿನ್ನು.
ನೀನು ಹತ್ರ ಹತ್ರಕ್ಕೆ ಬಾ, ನಾನು ಹಿಂದಕ್ಕೆ ಬರ್ತೀನಿ.
ಹ್ಞೂ ತಗೋ ತಗೋ ತಿನ್ನು. ಹ್ಞೂ, ಇವಾಗ ಹೇಳು ಡೈಲಾಗ್ ಹೇಳು.
ಏನು ಹೇಳೋದು?
ಇದೇನಿದೆ ಎಲ್ಲ ಆಯಿಲಿ ಫುಡ್ಡೇ ಐತೆ. ಡೈ
ನಾನು ತಿನ್ನಲ್ಲ.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನು.
ಹ್ಞೂ, ತಾತಂಗೆ ಹೇಳಿ ನಿಮ್ಗೆ ಒಳ್ಳೆ ಆಶೀರ್ವಾದ ಮಾಡಕ್ಕೆ ಹೇಳ್ತೀನಿ ಆಯ್ತಾ?
ಬರೀ ಡೌಗಳು, ಬರೀ ಡೌಗಳು ನಿಂದು.
ಜೀ, ಯಾವುದು ಪಿಜ್ಜಾ ಬರ್ಗರ್ ಏನು ಫೇವ್ರೇಟ್ ಇರ್ಲಿಲ್ವಾ? ಬರೀ ಪೂರಿನೇ ಮಾಡಾಕ್ತಿರಲ್ಲ.
ಕಾಗೆ. ಓ, ಕಾಗೆ ಚೆನ್ನಾಗಿ ತಿಂತಾ ಇದೆ ಹಂಗಂತ ಹೇಳಿದ್ರೆ ನಮ್ಮ ಪಿತೃ ಅವ್ರಿಗೆ ಇಷ್ಟ ಆಯಿತು. ಪರವಾಗಿಲ್ಲ ತಿನ್ನಿ, ಅಯ್ಯಯ್ಯೋ ಪ್ಲೀಸ್ ತಿನ್ನಿ, ಅಯ್ಯಯ್ಯೋ ನೀವು ತಿನ್ನಿಲ್ಲ ಅಂದ್ರೆ ಆಗಲ್ಲ.
ಆಯ್ತು ಆಯ್ತು ಆಯ್ತು, ತಿಂತೀನಿ ತಿಂತೀನಿ. ಬಂತಾ? ಅಷ್ಟರಲ್ಲಿ ಆರೈತಾ?
ಹ್ಞೂ.
ಹ್ಞೂ ಆಯಿತು, ನಿಮ್ಮ ಪಿತೃಗೆ ಹೇಳ್ತೀನಿ ನಿಮ್ಗೆ ಒಳ್ಳೆ ಆಶೀರ್ವಾದ ಮಾಡಿ ಅಂತ. ಹಾಂ ಹ್ಞೂ. ಇಷ್ಟೇ ಇವತ್ತಿನ ವ್ಲಾಗ್. ಸೊ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆಯೇ ಬಿ ಟಿ ಎಸ್ ಕೂಡ ಆ್ಯಡ್ ಮಾಡಿದ್ದೆ. ಈ ಒಂದು ಫುಲ್ ವಿಡಿಯೋದಲ್ಲಿ ನಾನು ನನ್ನ ಒಂದು ಕಬೋರ್ಡ್ ಆಗಿರ್ಬೋದು ಆ್ಯಂಡ್ ಮನೆಯ ಥಿಂಗ್ಸ್ ಮಾತ್ರ ತೋರಿಸಿದ್ದೀನಿ. ಹಾಗೆಯೇ ವಿಡಿಯೋ ಕಂಟೆಂಟ್ ಹೇಗೆ ಮಾಡ್ತೀವಿ ಆ್ಯಂಡ್ ಬಿ ಟಿ ಎಸ್ ಹೆಂಗೆ ಬರುತ್ತೆ ಅಂತೆಲ್ಲ ನೀವು ನೋಡಿದ್ದೀರಾ. ಸೊ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ವೀಡಿಯೋ ಫಸ್ಟ್ ನಿಮಗೆ ಸಿಗುತ್ತೆ, ಅದಕ್ಕೋಸ್ಕರ. ಸೊ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸ್ಮಾಲ್ ಕ್ರಿಯೇಟರ್ ಆಗಿರ್ಬೋದು, ಒಂದಲ್ಲ ಒಂದು ದಿನ ನಾನು ಅಂದ್ಕೊಂಡಿರುವಂತಹ ಬಿಗ್ ಕ್ರಿಯೇಟರ್ ಹಾಗೆ ಆಗ್ತೀನಿ. ಹಾಗೆಯೇ ನಿಮಗೂ ಕೂಡ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.